ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ತೀರ್ಮಾನಿಸಿದ್ದೇವೆ. ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಲಿಸಲು ತೀರ್ಮಾನಿಸಿದ್ದೇವೆ. ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ತೀರ್ಮಾನಿಸಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಒಂದು ಹೇಳಿಕೆಯನ್ನು ಕೊಡಬೇಕು, ತಾವು ಅನುಮತಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು. ಈ ಒಳ ಮೀಸಲಾತಿ ಬಗ್ಗೆ ನಿನ್ನೆ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿದೆ. ಆ ತೀರ್ಮಾನವನ್ನು ನಾವು ಅಸೆಂಬ್ಲಿ ನಡೀತಾ ಇರೋದ್ರಿಂದ ಅಸೆಂಬ್ಲಿನಲ್ಲೇ ಸ್ಟೇಟ್ಮೆಂಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗ ಆ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸರ್ಕಾರದ ತೀರ್ಮಾನ ಕುರಿತು ಹೇಳಿಕೆ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಕುರಿತಂತೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ 1/8/2024ರಂದು ಪಂಜಾಬ್ ರಾಜ್ಯ ಮತ್ತು ಇತರರು ವರ್ಸಸ್ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ the provision provides the state with the power to make any special provisions for the scheduled castes and the scheduled tribes. Thereby, it recognizes the wide power of the state to employ a range of means to secure substantive equality. This would include sub-classification within the scheduled castes ಎಂದು ತೀರ್ಪು ನೀಡಿದೆ. ಅಂದರೆ ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಿಕವಾಗಿ ದತ್ತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಸಂವಿಧಾನದ ಅನುಚ್ಛೇದ 14, 15 ಮತ್ತು 16ರಲ್ಲಿ ತಿಳಿಯಪಡಿಸಿರುವ ಸಮಾನತೆಯ ತತ್ವಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಅದರ ಮೂಲ ಆಶಯವನ್ನು ಸದೃಢಗೊಳಿಸುವ ದೃಷ್ಟಿಯಿಂದ ಒಳ ಮೀಸಲಾತಿ ವ್ಯವಸ್ಥೆ ಕಲ್ಪಿಸಬಹುದು ಎಂದು ಅಭಿಪ್ರಾಯಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರವು ದಿನಾಂಕ 12/11/2024ರಂದು ಆದೇಶ ಸಂಖ್ಯೆ so and so ಅದರ ಆದೇಶದ ಪ್ರಕಾರ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ರಚಿಸಲಾಯಿತು. ಸದರಿ ಆಯೋಗವು ಸೂಕ್ತ ದತ್ತಾಂಶಗಳನ್ನು, ಎಂಪೆರಿಕಲ್ ಡಾಟಾ ಸಂಗ್ರಹಿಸಿ ಒಳ ಮೀಸಲಾತಿ ನೀಡುವ ಕುರಿತು ಶಿಫಾರಸುಗಳನ್ನು ಮಾಡಲು ಕೋರಲಾಯಿತು. ಜಸ್ಟಿಸ್ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗವು ರಾಜ್ಯದ 101 ಪರಿಶಿಷ್ಟ ಜಾತಿಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ದಿನಾಂಕ 1-8-2025ರಂದು ವರದಿಯನ್ನು ಸಲ್ಲಿಸಿತು. ಆಯೋಗವು ಪರಿಶಿಷ್ಟ ಜಾತಿಗಳಿಗೆ ಸೇರಿದ 1,05,09,871 ಜನರ ದತ್ತಾಂಶಗಳನ್ನು ಸಂಗ್ರಹಿಸಿದೆ. 93% ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಯು ಈ ಸಮೀಕ್ಷೆಗೆ ಲಭ್ಯವಾಗಿದೆ. ಸಚಿವ ಸಂಪುಟದ ಈ ವರದಿಯನ್ನು ಕೂಲಂಕಷವಾಗಿ ಪರಿಶೀಲಿಸಿದೆ. ದಿನಾಂಕ 19-8-2025 ನಡೆದ ಸಚಿವ ಸಂಪುಟದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸುಗಳನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ 6% ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಪರಯ, ಮೊಗೇರ ಮುಂತಾದ ಬಲಗೈ ಸಂಬಂಧಿತ ಜಾತಿಗಳನ್ನು ಎಡಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಲಾಗಿದೆ ಎಂಬುದನ್ನು ಗಮನಿಸಿದ ಸಚಿವ ಸಂಪುಟವು ಈ ಜಾತಿಗಳನ್ನು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಿ ಬಲಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ 6% ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಇದರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಲ್ಲಿನ 4,74,954 ಜನಸಂಖ್ಯೆಯನ್ನು ಎಡಗೈ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸಮಾನವಾಗಿ ಹಂಚಿಕೆ ಮಾಡಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 4% ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ 59 ಜಾತಿಗಳ 5,22,099 ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ 1% ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ 5% ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ.
ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ABCDE ಎಂದು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಿ ಮಾಡಿದ ಶಿಫಾರಸನ್ನು ಸಚಿವ ಸಂಪುಟವು ABC ಎಂದು ಮೂರು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಲು ಹಾಗೂ ಎಡಗೈ ಸಂಬಂಧಿಸಿದ ಜಾತಿಗಳ ಎ ಪ್ರವರ್ಗಕ್ಕೆ 6%, ಬಲಗೈ ಸಂಬಂಧಿಸಿದ ಜಾತಿಗಳುಳ್ಳ ಬಿ ವರ್ಗಕ್ಕೆ 6% ಹಾಗೂ ಸಿ ವರ್ಗಕ್ಕೆ 5%ರಷ್ಟು ಒಳ ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿರುವ ಎಲ್ಲ 101 ಜಾತಿಗಳಿಗೆ ಶಿಕ್ಷಣ, ಉದ್ಯೋಗಾವಕಾಶ ಹಾಗೂ ಇನ್ನಿತರ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಲ್ಲಿ ಸಮಾನತೆ ಮತ್ತು ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಈ ಮಾರ್ಪಾಡುಗಳನ್ನು ಮಾಡಲಾಗಿದೆ. ಈ ರೀತಿ ನಿರ್ಧಾರ ಮಾಡುವಾಗ ಸಚಿವ ಸಂಪುಟವು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ನಮೂದಿಸಲಾದ ತತ್ವಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ತೀರ್ಮಾನಿಸಿದ್ದೇವೆ. ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಲಿಸಲು ತೀರ್ಮಾನಿಸಿದ್ದೇವೆ. ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ತೀರ್ಮಾನಿಸಿದ್ದೇವೆ. ಸರ್ಕಾರವು ಈಗ ಕೈಗೊಂಡಿರುವ ತೀರ್ಮಾನದಲ್ಲಿ ಯಾವುದಾದರೂ ಮಾರ್ಪಾಡುಗಳ ಅಗತ್ಯತೆ ಕಂಡುಬಂದರೆ ಅವುಗಳನ್ನು ಮುಂದಿನ ರಾಷ್ಟ್ರೀಯ ಜನತೆಗಣನೆಯಲ್ಲಿನ ಅಂಕಿಅಂಶಗಳನ್ನು ಆಧರಿಸಿ ಬದಲಾವಣೆಗೆ ಒಳಪಡಿಸುವ ಷರತ್ತಿಗೆ ಬದ್ಧವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಮೇಲೆ ಪ್ರಸ್ತಾಪಿಸಿದ ಮಾರ್ಪಾಟುಗಳೊಂದಿಗೆ ಅಂಗೀಕರಿಸಿದೆ ಎಂಬ ಅಂಶಗಳನ್ನು ಸದನದ ಮುಂದೆ ಮಂಡಿಸಲು ಸರ್ಕಾರವು ಸಂತೋಷ ಪಡುತ್ತದೆ. ನಮ್ಮ ಈ ತೀರ್ಮಾನವು ಒಳ ಮೀಸಲಾತಿ ಕುರಿತ ದಶಕಗಳ ಹೋರಾಟಕ್ಕೆ ನ್ಯಾಯ ಕಲ್ಪಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಭಾವಿಸಿದ್ದೇವೆ. ಅಭಿವೃದ್ಧಿಶೀಲ ರಾಜ್ಯವಾದ ಕರ್ನಾಟಕವು ಸಾಮಾಜಿಕ ನ್ಯಾಯದ ವಿಚಾರದಲ್ಲೂ ಮುಂಚೂಣಿಯಲ್ಲಿದೆ ಎಂಬುದನ್ನು ನಮ್ಮ ಸರ್ಕಾರವು ಸಾಬೀತು ಮಾಡಿದೆ. Thank you.
ಇಲ್ಲ, CM ಮಂಡನೆ ಮಾಡಿದ್ದಾರೆ.
ಅಲ್ಲ, ಇದರ ಬಗ್ಗೆ ಅಲ್ಲ, ನಾನು ತನ್ನಿ ನಾಳೆ ಬಗ್ಗೆ ಡಿಸ್ಕಸ್ ಮಾಡು.
ನಾವು
ಈಗ ಸ್ಟೇಟ್ಮೆಂಟ್, ಸರ್ಕಾರ ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ.
ನಾಳೆ ಇನ್ನೇನು ಆಗಲ್ಲ, ನಮ್ಮದು ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾವೇನ್ಕಿರೋದು, ನಾವು ಮಾತಾಡ್ಬೇಕಲ್ಲ.
ಅಲ್ಲ, ಇವತ್ತು ಮತ್ತೇನು ಚರ್ಚೆ ಮಾಡೋದು? ಅಲ್ಲ, ನಾಳೆ ಮತ್ತೆ ಏನಾದ್ರು ಮಾತಾಡ್ಬೋದು. ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಇಲ್ಲ, ಸ್ಟೇಟ್ಮೆಂಟ್ ಮಾಡಿದ್ರೆ ಹೇಳ್ಬೇಕಂತ ಇಲ್ಲ.
ಇಲ್ಲ ಇಲ್ಲ, ದಯವಿಟ್ಟು
It is only a statement.
State ಅಲ್ಲ, Statement ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಇವ್ರು ಅಣ್ಣಗತಿ ಯಾಕೆ ನೋಡಿ.
It's a government statement.
This a political statement.
ಇಲ್ಲ, statement ಅಲ್ಲಿ
Cannot be discussed.
Political statement ಮಾಡಿದ್ದೀರಾ, ಪೊಲಿಟಿಕಲ್
ಮಾತಾಡ್ಲಿಕ್ಕೆ ಇಲ್ಲ. ಈಗ ವಿಜಯೇಂದ್ರ ಮಾತಾಡಿ.
Cannot be discussed.
ಸ್ಟೇಟ್ಮೆಂಟ್ಗೆ ನಾವು ಉತ್ತರ ಕೊಡಲೇಬೇಕು.
ಪ್ರತಿಪಕ್ಷ ತನ್ನ ಅಭಿಪ್ರಾಯ
It's a
ನಾಳೆ ನೀವು
ಹೇಳಲೇಬೇಕು.
ಏನ್ ಅಭಿಪ್ರಾಯ?
ನಾಳೆ ಬೇರೆ ಏನು ತನ್ನಿ ನೀವು ಮಾತಾಡಿ.
ಇಲ್ಲ ನೋಡಿ,
ಈಗ
ಏನಿಲ್ಲ,
ನೀವು ಮಾಡಕ್ಕಾಗಲಿಲ್ಲ, 3 ವರ್ಷದ ಇದು ಮಾಡಕ್ಕಾಗಲಿಲ್ಲ ಅಂತ ನಾವು ಮಾಡಿದೀವಿ.
ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ, ಸ್ಟೇಟ್ಮೆಂಟ್ ಮೇಲೆ it's only a statement.
ರೆಡಿ ಇದೀವಿ.
ಇಲ್ಲ ಇಲ್ಲ,
ಸರ್ಕಾರದಂಗಲ್ಲ,
ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್
ಈಗ
ಸರ್ಕಾರ ಟೈಮ್
ಕೇಳಿ.
ನಾನು
ತಗೊಳುತ್ತೆ, ನಮಗೆ ಟೈಮ್ ಬೇಕಿಲ್ಲ.
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ.
it is a government statement.
ನೀವು ನಾಳೆ ಬೇಕಾದ್ರೆ Discussion ಕೇಳಿ.
ಮಾಡ್ತಾರೆ,
ಗೌರ್ಮೆಂಟ್ ಸ್ಟೇಟ್ಮೆಂಟ್ ಡಿಸ್ಕಷನ್ಗೆ ಅವಕಾಶ ಇಲ್ಲ.
ಆಯ್ತು ನೋಡಿ, ಈಗ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ, ಬೇಡ ಹಾಗೆಲ್ಲ ಅಲ್ಲ. There is no process.
ಅವಕಾಶ ಮಾಡ್ಕೊಡ್ಬೇಕು.
ಇಲ್ಲ, ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
ಚರ್ಚೆ
5 ನಿಮಿಷ,
ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
5 ನಿಮಿಷ
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್ಗೆ ಡಿಸ್ಕಷನ್ ಕೊಡುವ ಹಾಗೆಲ್ಲ ನೋಡಿ.
ಅವ್ರು ಹೇಳಿರೋ ಸ್ವಾಗತ ಮಾಡ್ತೀನಿ ಹೇಳಿ.
ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ ಚರ್ಚೆಗೆ ಅದು ಸ್ಟೇಟ್ಮೆಂಟ್ ಅಲ್ಲಿ ಆಗುದಿಲ್ಲ.
ಸ್ವಾಗತ ಮಾಡಿ ಹೊರಗಡೆ ಮಾಡಿ
ಹೊರಗಡೆ ನಾವು ಮಾಡೋಣ. ಇಲ್ಲಿ
ಇರೋದು ಸದನ ಇದ್ದಾಗ
ನೀವು ನಾಳೆ ಏನ್ ಬೇಕಾ ಚರ್ಚೆಗೆ ತನ್ನಿ.
ಸದನದಲ್ಲೇ ಮಾತಾಡಬೇಕು, ಸದನದ ಹೊರಗಡೆ ಮಾತಾಡಕ್ಕೇನು?
It's not correct.
ನಾವು
ಆಯ್ತು ಆಯ್ತು,
ಸದನ ಇಲ್ದಾಗ ಮಾತಾಡೋಣ, ಸದನ ಇದ್ದಾಗ ಸದನದಲ್ಲಿ
ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರೋ,
ಲಾಟ್ರಿ, ನಿಮ್ಗೆ ಲಾಟ್ರಿ,
ಮಾತಾಡ್ತೀವಿ.
ಅಲ್ಲ
ವಿರೋಧ ಮಾಡ್ತೀರೋ, ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಮಾಡಿದೀವಿ ನಾವು.
ನೋಡಿ,
ನೀವೇನು ಒಳ್ಳೇದು ಮಾಡಲ್ಲ ಅಂತ ಚೆನ್ನಾಗಿ ಗೊತ್ತಿದೆ.
ರೈಟು ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನೀವು ನಾಳೆ ಅದನ್ನ ಏನ್ ಬೇಕಾದ್ ಮಾಡಿಕೊಳ್ಳಿ.
ನಿಮಗ್ ನೀವು ಒಳ್ಳೇದು ಮಾಡ್ಕೋತೀರ ಹೊರತು ಇನ್ಯಾರು ಒಳ್ಳೇದು ಮಾಡಲ್ಲ.
ಇಡೀ 17%ನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿನಲ್ಲಿ ಹಂಚಿದ್ದೇವೆ.
ರೈಟ್ಗೂ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ
ಯಾಕೆ ಭಯ?
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಹೇಗಾಗ್ತದೆ?
ಲಂಬಾಣಿಗಳಿಗೆ ಎಲ್ಲ 5% lottery
ಎಡಗೈನವ್ರಿಗೆ, ಬಲಗೈನವ್ರಿಗೆ, ಲಂಬಾಣಿ
ಭಯದ ಪ್ರಶ್ನೆ ಅಲ್ಲ.
ಭಯ ಯಾಕೆ ಪಡ್ತಾ ಇದ್ದೀರಾ?
ಕೊರಮ
lottery lottery
ಅವಕಾಶ
ಹೇಗೆ ನೀವು ಚರ್ಚೆ ಮಾಡ್ತೀರಿ?
ಪಂಚ
ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಭೂಮಿಗಳಿಗೆ ಮತ್ತೆ
ಚರ್ಚೆ ಮಾಡ್ದಾದ್ರೆ ಹೇಗೆ?
ನಾವು ಏನು ಇಲ್ಲ.
59 ಜಾತಿ
ಒಬ್ರಿಗಾರ ಮಾಡ್ಕೊಡಿ.
ಹಾ
ಏನು subject ಬರೆದ್ರೆ
lottery lottery
ಅತ್ಯಂತ
ಒಬ್ಬರ ಆಪ್ಷನ್ ಏನು?
ಅಭಿವೃದ್ಧಿ ಸಮಸ್ಯೆ ಇಲ್ಲ.
ಹಿಂದುಳಿದ ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ, ನೋಡಿ ಇವರು ಪಲಾಯ್ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆಯಾ?
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್, ಇದು ಸೋಲಿ ಗೌರ್ಮೆಂಟ್ statement, ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ. It's only government statement, ಅದ್ರಲ್ಲಿ ಏನ್ ಚರ್ಚೆ? ಈಗ ಒಂದು ವಿಶೇಷ ಪ್ರಕಟಣೆ
ಕೌನ್ಸಿಲ್ ಚರ್ಚೆ ಮಾಡ್ಬೇಕು. ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ 42 ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವರಿಗೆ
ನಾವು
ಪರಿಷತ್ಗೆ
ಎದುರ್ಕೊಂಡು
ನಾವು
ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನೀವು ನಮಗೆ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ನೀವು ತನ್ನಿ, ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ.
ಓಡೋತಿದ್ದೀರಾ, ಪಲಾಯನ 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 ಮಾಡ್ತಾ ಇದ್ದೀರಾ,
ಈಗ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋತಾ ಇದ್ದಾರೆ, ಎದ್ರಿ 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 ಓಡೋತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ನೀವು ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನಾಳೆ ಏನ್ ನನ್ಗೆ ಗೊತ್ತಿಲ್ಲಪ್ಪ.
ಬೇಕಾದಷ್ಟು ಸರಿ ಆಗಿದೆ ಸರ್.
ಇರ್ಲೇ ಬಿಡ್ಲೇ ನಾವು
ಸ್ಟೇಟ್ಮೆಂಟ್ ಮಾಡಿದೆ, ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇಲ್ಲ, ಇಲ್ಲ ಇಲ್ಲ, ಸರಿ ಇಲ್ಲ ಸರ್. ಇಲ್ಲ,
ಅದು ಸ್ಟೇಟ್ಮೆಂಟ್ ಕ್ಲಾರಿಫಿಕೇಶನ್
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ಸಭಾಧ್ಯಕ್ಷರೇ,
ಹಾ,
ನೀವು ನಾಳೆ ಬೇಗ
ಇದನ್ನ Internal reservation ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು, ನಾವು ಮಾಡಿರುವಂತದ್ದು.
ಆಯ್ತು, ಅದು ಆಯ್ತು, ಆಯ್ತು.
ಇದನ್ನ ಪುನರ್ ಏನು ಇಂಟರ್ನಲ್ ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು ಮಾಡಿದ್ದಾರೆ.
ಈಗ ಒಂದು ವಿಷಯ
ಪಾರ್ಟಿಗೆ ಅಂಟ್ಕೊಂತ ಇದ್ದೀರಾ?
ಇದೇನು ಹೊಸದಾಗಿ ಮಾಡಿರೋದಲ್ಲ, ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಅದೊಂದು ದೊಡ್ಡ ಪ್ರಕಟಣೆ, ಒಂದು
ಅಧ್ಯಕ್ಷರೇ,
ವಿಶೇಷ ಒಂದು ಪ್ರಕಟಣೆ ಇದೆ.
ಅವಕಾಶವನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ.
ಹಿಂದೆ ಎಲ್ಲ statement ಮಾಡಿದಾಗ
Please allow,
ಏನಿಲ್ಲ ಮಾತು
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
please allow.
ಸ್ಟೇಟ್ಮೆಂಟ್ಗೆ ಇಲ್ಲ.
ಹೌದೌದು, ಬೇಕಾದಷ್ಟು ಕೊಟ್ಟಿದ್ದಾರೆ.
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ. ಬೇಕಾದಷ್ಟು ಸತಿ ಅವಕಾಶ ಮಾಡಿಕೊಟ್ಟಿದ್ದೀರಾ.
ರೆಕಾರ್ಡ್ ತೆಗ್ಸಿ
ನಾನ್ ಕೇಳುವಂತ ಏ ಬಸವ ಕುಲಪ್ಪ ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ. ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ಅವ್ರೆ, ನೇ ಕೂತ್ಕೊಳ್ಳಿ. ನೀನ್ ಯಾಕೆ ಚರ್ಚೆ ಮಾಡ್ತೀ ಈಗ?
ಈಗ ಧೈರ್ಯ ಇದ್ದಿದ್ರೆ CM ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದೇ ವಿಧಾನ ಪರಿಷತ್ತಿಗೆ ಹೋಗ್ಲಿಕ್ಕಿದೆ ಅವ್ರೆ.
ಯಾಕೆ ಓಡೋಗ್ಬೇಕು?
ನೋಡಿ, ಇಲ್ಲಿ ಆದ ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ಧೈರ್ಯ ಇದ್ದಿದ್ರೆ ಇದ್ರಲ್ಲಿ ಏನ್ ಮಾಡವ್ರೆ? ನಮ್ ಸರ್ಕಾರ ಇಲ್ಲ, ನಮ್ ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ವಿಧಾನ ಪರಿಷತ್ಗೆ ಹೋಗ್ಬೇಕು.
ಇತಿಹಾಸ.
ಇವ್ರು ಏನ್ ಮಾಡಿದ್ದಾರೆ?
ಬಸಂತಪ್ಪ ಅವರೇ,
ಇದಕ್ಕೇನ್ ಮಾಡಿದ್ದಾರೆ? ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನೂ ನಾವು ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವರೇ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು. ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರ್ಲಿಲ್ಲ, ನಾವು ಕೊಟ್ಟಿದ್ದು.
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.